Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಇಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿದೆ. ಸೊ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದರಲ್ಲೂ ಇವಾಗ ಸ್ಯಾರಿ ಸೇಲ್ ಮಾಡ್ತಾ ಇದ್ದೀನಿ. ಸೊ ಅದು ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಆ್ಯಂಡ್ ನಿನ್ನೆ ಬೇರೆ ಕಲೆಕ್ಷನ್ ಬಂದಿದೆ, ಹೊಸ ಕಲೆಕ್ಷನ್ ಬಂದಿದೆ. ಸೊ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಒಂದೇ ವಿಡಿಯೋದಲ್ಲಿ ಬೇಡ ಅಂತ. ಸೊ ಡೈಲಿ ವ್ಲಾಗ್ ಅಂದರೆ ನಮ್ಮ ಆ್ಯಕ್ಟಿವಿಟೀಸ್ ಏನಿದೆ ಅಂತ ನಿಜವಾಗ್ಲೂ ನನಗೆ ವಿಡಿಯೋ ಮಾಡೋಕ್ಕೆ ಆಗಲ್ಲ. ಸೊ ಸಂಡೇ ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಒಂದು ಆ್ಯಕ್ಟಿವಿಟಿ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತೊಂದು ಚಿಕ್ಕದಾಗಿ ಒಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ನಿಮ್ಮ ಶೇರ್ ಮಾಡ್ತೀನಿ, ಸೊ ನೋಡ್ಕೊಳ್ಳಿ. ಹಾಗೆ ಸ್ಯಾರಿ ಬಂದಿದೆ ಆ್ಯಂಡ್ ಅದನ್ನು ಪೂಜೆ ಮಾಡಿ ಆನಂತರ ಅದನ್ನ ತೆಗೆದು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಲಾಸ್ಟ್ ಟೈಮು ಜಾಸ್ತಿ ತಂದಿರಲಿಲ್ಲ, ಸ್ವಲ್ಪ ತಂದಿರೋದು. ಸೊ ಅದೆಲ್ಲ ಫುಲ್ ಸೋಲ್ಡ್ ಔಟ್ ಆಗಿಬಿಡ್ತು. ಸೊ ಒಂದೆರಡು ಸೀರೆನ ಮಿಕ್ಕಿದೆ ಅದರಲ್ಲಿ, ಅದು ಕೂಡ ಆಗಿದೆ, ಅದು ಕಳಿಸ್ಬೇಕಷ್ಟೇ. ಇವಾಗ ಹೊಸ ತಂದಿದ್ದೀನಿ. ಸೊ ಅದನ್ನ ಪೂಜೆ ಮಾಡಿ ಆನಂತರ ಬಿಚ್ಚಿ ತೋರಿಸ್ತೀನಿ ಯಾವ್ಯಾವ್ದು ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಈ ಸರಿ ವರಮಹಾಲಕ್ಷ್ಮಿ ಕಲೆಕ್ಷನ್ ಅಂತ ಹೇಳಿ ತುಂಬ ಚೆನ್ನಾಗಿರೋ ಸೀರೆಗಳನ್ನೇ ತಂದಿದ್ದೀವಿ. ಅದು ಕ್ರೇಪ್ ಸಿಲ್ಕ್ ಸ್ಯಾರಿನೇ ಆಗಿರುತ್ತೆ. ಸೊ ಯಾರಿಗಾದ್ರೂ ಬೇಕಂದರೆ ನನಗೆ DM ಮಾಡಿ. ಆ್ಯಂಡ್ ನಂಬರ್ ಕೊಟ್ಟಿರ್ತೀನಿ, ನಂಬರ್ಗೆ ನೀವು ವಾಟ್ಸಪ್ ಕೂಡ ಮಾಡ್ಬೋದು. ಆ್ಯಂಡ್ ತೋರಿಸ್ತೀನಿ. ಇವತ್ತು ಪೂಜೆ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಸೋಮವಾರ ಒಳ್ಳೇದು, ಬಟ್ ನಾಳೆ ನನಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಇವತ್ತೇ ಮಾಡಿಬಿಡ್ತೀನಿ. ಆ್ಯಂಡ್ ಈ ಪೂಜೆ ಮಾಡೋ ಮೇಲೆ ಸೀರೆ ತೋರಿಸೋ ವಿಡಿಯೋ ನೆಕ್ಸ್ಟ್ ಬರುತ್ತೆ. ಸೊ ಇವತ್ತು ಫುಲ್ ಸಿಂಪಲ್ ಆಗಿ ಆ್ಯಕ್ಟಿವಿಟಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದು ತೋರಿಸ್ತೀನಿ, ನೋಡ್ಕೊಳ್ಳಿ. ಓಕೆನಾ? ಬನ್ನಿ. ಪ್ರತಿ ಗುರುವಾರ ಮನೇಲಾಯಿತು ಅಥವಾ ದೇವಸ್ಥಾನದಲ್ಲಾಯಿತು ನಾನು ರಾಯರಿಗೆ ತುಪ್ಪ ದೀಪ ಅಂಟಿಸ್ತೀನಿ. ಸೊ ತುಪ್ಪ ದೀಪನೇ ಅಂಟಿಸ್ಬೇಕು. ಈಗ ಕರ್ಪೂರದಾಗಿರ್ಬೋದು, ಊದ್ಬತ್ತಿ ಆಗಿರ್ಬೋದು, ಅದು ಯಾವುದೂ ರಾಯರಿಗೆ ಸಲ್ಲಿಸಬಾರ್ದು. ಯಾಕಂತ ಅಂದರೆ ಅವರು ದೇವರಲ್ಲ, ದೇವ ಮಾನವ ಅಂತಲೇ ಹೇಳ್ಬೋದು. ಸೊ ಆ ದೇವಮಾನವನಿಗೆ ಈಗ ತುಪ್ಪ ದೀಪನೇ ಶ್ರೇಷ್ಠ. ಸೊ ಅದಕ್ಕೋಸ್ಕರ ನಾನು ತುಪ್ಪ ದೀಪನ ಅಂಟಿಸ್ದೆ. ಆ್ಯಂಡ್ ಮನೇಲಿ ಕೂಡ ನಾನು ಪ್ರತಿ ವಾರ ಆಗಿರ್ಬೋದು, ಆಮೇಲೆ ಲಕ್ಷ್ಮಿ ಶುಕ್ರವಾರ ದಿನ ತುಪ್ಪ ದೀಪನೇ ಅಂಟಿಸಿಡೋದು ಮನೇಲಿ. ಸೊ ಅದಕ್ಕೋಸ್ಕರ ತುಪ್ಪನೇ ಜಾಸ್ತಿ ಬೇಕಾಗುತ್ತೆ. ಅದರಲ್ಲೂ ನಾನು ಈಚೆ ತಂದು ಅಂಟಿಸಲ್ಲ, ನಂಗೆ ಇಷ್ಟ ಆಗಲ್ಲ ಅದು. ಅದಕ್ಕೋಸ್ಕರ ಮನೇಲೇ ಮಾಡ್ಕೊಳ್ತೀನಿ ನಾನು. ಮನೇಲೇ ಮಾಡಿಕೊಂಡು ದೀಪನ ಅಂಟಿಸ್ತೀನಿ. ಏನೋ ಒಂಥರ ಖುಷಿ ಅನಿಸುತ್ತೆ, ನಾವೇ ಬೆಣ್ಣೆ ಮಾಡಿ ತುಪ್ಪ ಮಾಡಿ ಅಂಟ್ಸೋಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ. ಅದಕ್ಕೋಸ್ಕರ ಮನೇಲೇ ಮಾಡ್ಕೊಳ್ತೀನಿ. ಇದೇನಿಲ್ಲ ಅಂತ ಅಂದರೂ 4ರಿಂದ 5 ದಿನದಷ್ಟೇ ಕೆನೆ. ನಮ್ಗೆ ದಿನಕ್ಕೆ 1ರಿಂದ 1.5 ಲೀಟ್ರು ಹಾಲು ಬೇಕಾಗುತ್ತೆ. ನಮ್ಮ ಮನೇಲಿ ಅಷ್ಟು ಹಾಲು ಕುಡಿತೀವಿ. ಆಮೇಲೆ ಕಾಫಿ ಜಾಸ್ತಿ, ಅದಕ್ಕೋಸ್ಕರ ನಮಗೆ ಜಾಸ್ತಿನೇ ಬೇಕಾಗುತ್ತೆ. ತಂದ್ಕೊಂಡು ಇವಾಗ ಕೆನೆನ ಚೆನ್ನಾಗಿ ಕಾಸಿ ಕೆನೆನ ಎತ್ತಿಟ್ಕೊಳ್ತಿರ್ತೀನಿ. ತುಪ್ಪ ಕಾಸುವಾಗ ಮಾತ್ರ ಸ್ವಲ್ಪ ಮಡಿಯಿಂದನೇ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಮಡಿಯಿಂದ ಕಾಸಿ ಬಾಕ್ಸಿಗೆ ಹಾಕಿಟ್ಕೊಳ್ತೀನಿ. ಆ ಬಾಕ್ಸಲ್ಲಿ ನಾನು ಅಳ್ಳೆ ಬತ್ತೆ ಇರುತ್ತಲ್ಲ, ಸೊ ಅದು ಕೂಡ ಇರುತ್ತೆ, ಅದರಲ್ಲೇ ಹಾಕಿಟ್ಕೊಂಡ್ಬಿಡ್ತೀನಿ. ಅದನ್ನು ಎತ್ತಿಬಿಟ್ಟು ಒಂದೊಂದು ಬತ್ತಿನ ಅಂಟಿಸ್ತೀನಿ, ಈ ಥರ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಈ ಥರ ಜಾಸ್ತಿನೇ ಬೇಕಾಗುತ್ತೆ ಬೆಣ್ಣೆ. ಏನಿಲ್ಲ ಅಂದರೂ 1/4 kg ಬೆಣ್ಣೆ ಬಂದುಬಿಡುತ್ತೆ. 4-5 ದಿನದ್ದು 1.5 ಲೀಟ್ರ್ ಅಂದರೆ ದಿನಕ್ಕೆ 1.5 ಲೀಟ್ರ್ ಅಂತ ಅಂದರು 4 ದಿನಕ್ಕೆ, 4ರಿಂದ 5 ದಿನಕ್ಕೆ ನಿಮಗೇನಿಲ್ಲ ಅಂದರೂ 1/4 kg ಬೆಣ್ಣೆ ಅಷ್ಟು ಬರುತ್ತೆ. ಸೊ ಅದಕ್ಕೆ ಈ ಥರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದನ್ನು ನನಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಇವಾಗಂತೂ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಇವಾಗಂತೂ Bindu's kannada vlogs ಅಂತ ಅಂದರೆ ವಾರಕ್ಕೊಂದ್ಸರಿ ಬರೋ ಥರ ಆಗಿಬಿಟ್ಟಿದೆ. ಸೊ ಎಷ್ಟೋ ಜನ ನನ್ನ ವೀಡಿಯೋನ ಮರೆತೇ ಹೋಗ್ಬಿಟ್ಟಿದ್ದಾರೆ ಅಂದ್ಕೊಳ್ತೀನಿ. ಸೊ ನಾನು ಆದಷ್ಟು ನಾನು ಯಾಕೆ ನಾನು ಅಂದರೆ ವ್ಯೂಸ್ ಬರ್ತಾಯಿಲ್ಲ ಜಾಸ್ತಿ ಅಂತ ಹೇಳಿ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ನನ್ನ ಆ್ಯಕ್ಟಿವಿಟಿ ಏನಿದೆ ಡೈಲಿ ಅದನ್ನು ಮಾಡ್ತಾ ಹೋಗ್ತೀನಿ ಅಷ್ಟೇ. ಅದು ಬರೋದು ಬಿಡೋದು ಜನರ ಮೇಲೆ ಬಿಟ್ಟಿರೋದು. ಸೊ ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ. ಇವಾಗ ಆಲ್ರೆಡಿ ನಾನು ನಾಲ್ಕು ವರ್ಷ ಆಗ್ತಾ ಬಂತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿ. ಸೊ ಅದ್ರ ಬಗ್ಗೆ ನಾನು ಯಾವತ್ತೂ ಟೆನ್ಷನ್ ತೊಗೊಂಡಿಲ್ಲ. ಬಿಡಿ, ಯಾವುದೋ ಒಂದು ಕಡೆ ನನ್ನ ಕೈ ಹಿಡಿಯುತ್ತೆ ದೇವರು ಅಂತ ಹೇಳಿ ಅಂದ್ಕೊಳ್ತೀನಿ ಅಷ್ಟೇ. ಓಕೆ, ನೆಕ್ಸ್ಟು ಈಗ ನಾನು ತಮಿಳ್ ಥಿಯೇಟರ್ಲೆಲ್ಲ ಹಾಕಿದಂಗೆ ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಎಷ್ಟು ಮೇನ್ ಆಗಿರುತ್ತೆ ಅಂತ ಅಂದರೆ, ಒಂದು ಫ್ಯಾಮಿಲಿಲಿ ಹೆಂಡ್ತಿ ಏನೋ ಒಂದು ಮಾಡೋಕೆ ಹೋಗ್ತಾಳೆ ಅಂತ ಅಂದರೆ ಗಂಡ ಸಪೋರ್ಟಿವ್ ಆಗಿ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಅದಕ್ಕೆ ಬೇಡ, ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳದೇ ಇದ್ದರೆ ಸಾಕು. ಸೊ ಆ ಥರ ತುಂಬ ಜನ ನೋಡಿದ್ದೀನಿ ನಾನು. ಏನೋ ಒಂದು ಮಾಡೋಕೆ ಹೋಗ್ತಿರ್ತಾರೆ ಹೆಣ್ಮಕ್ಳು, ಬರೀ ಅವ್ರ ಮನೇಲಿ ಅಡುಗೆ ಮಾಡು, ಮುಸುರೆ ತಿಕ್ಕು, ಪಾತ್ರೆ ತೊಳಿ, ಮಗು ನೋಡ್ಕೊ, ಆಮೇಲೆ ಅಡುಗೆ ಮಾಡೋಕೆ ಹೊತ್ತೊತ್ತಿಗೆ ಅಡುಗೆ ಮಾಡೋಕು, ಇಷ್ಟೇ ಅಲ್ಲ ಜೀವನ. ಬೇರೆ ಏನೋ ಮಾಡಬೇಕು, ಏನೋ ಸಾಧನೆ ಮಾಡಬೇಕು. ಇವಾಗ ತುಂಬ ಬ್ಯುಸಿಯಾಗಿರಬೇಕು. ಟೋಟಲಿ ಫ್ಯಾಮಿಲಿ ಮರ್ತು ಬಿಡ್ಬೇಕಂತ ಅಲ್ಲ, ಫ್ಯಾಮಿಲಿ, ಮಗು, ಗಂಡ ಎಲ್ಲರನ್ನೂ ಸಂಭಾಳಿಸ್ಕೊಂಡು ಅದ್ರ ಜೊತೆ ಸ್ವಲ್ಪ ಬ್ಯುಸಿಯಾಗಿರಬೇಕು, ತನ್ನದೇ ಆದ ಅರ್ನಿಂಗ್ ಇರಬೇಕು. ಸೊ ನಾನು ಅದನ್ನು ಇವಾಗಲ್ಲ, ನಾನು ಯಾವಾಗಿಂದನೂ ಅದನ್ನ ಅವಲಂಬನೆ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಒಂದು ಕೆಲಸ ಮಾಡ್ತಿದ್ದೀವಿ ಅಂತ ಅಂದರೆ ಅದು ನಿಯತ್ತಾಗಿ ಮಾಡಬೇಕು. ನಾವು ಒಂದೇ ಅಂದರೆ ಸ್ಟ್ರೈಟ್ ಲೈನಿಗೆ ಹೋಗ್ಬೇಕು, ಸ್ಟ್ರೈಟ್ ರೂಟಲ್ಲಿ ಹೋಗಬೇಕು, ಅಡ್ಡದಾರಿ ಅಂತ ಯಾವುದೂ ಇರಲ್ಲ. ಸೊ ಆ ಥರ ಸ್ಟ್ರೈಟ್ ಲೈನಲ್ಲಿ ಹೋಗಿ ನಮ್ಮದೇನಿದೆ ಗುರಿ ನಾವು ಸಾಧಿಸ್ಕೊಬೇಕು. ಅದರಲ್ಲಿ ನಾನಂತೂ ಎಷ್ಟೊಂದು ಪುಣ್ಯ ಮಾಡಿದ್ದೀನಿ ಅಂತ ಅಂದರೆ ಸೀರಿಯಸ್ಲಿ ಅಂದ್ಕೊಳ್ತೀನಿ ನಾನು ಒಂದೊಂದು ಸರಿ, ಇವರೇನಾದರೂ ನನ್ನ ಮದುವೆ ಆಗದೆ ಇದ್ದಿದ್ರೆ, ನಾನೇನಾದ್ರು ಇವ್ರ ಹೆಂಡತಿ ಆಗದೆ ಇದ್ದಿದ್ರೆ ಅಂತ ಒಂದೊಂದ್ಸರಿ ನನ್ನೇ ಯೋಚನೆ ಬಂದ್ಬಿಡುತ್ತೆ. ಯಾಕಂದರೆ ಆ ಥಾಟ್ಸ್ ಬರುತ್ತೆ. ಎಷ್ಟು ಸಪೋರ್ಟಿವ್ ಆಗಿರೋ ಗಂಡಸರು ಅಂದರೆ ಮನೇಲಿ ಇರ್ತಾರೆ ಗಂಡರು. ಸೊ ಗಂಡ ಅಂತ ಅನ್ನೋ ಅಂಥ ವ್ಯಕ್ತಿ ಹೆಂಡತಿಗೆ ಯಾವ ಥರ ಸಪೋರ್ಟಿವ್ ಆಗಿರ್ತಾರೆ, ಆವಾಗ ಅನಿಸ್ಬಿಡುತ್ತೆ ನಮಗೆ, ಅಯ್ಯೋ ಎಷ್ಟೊಂದು ಸಪೋರ್ಟಿವ್ ಆಗಿದ್ದಾರೆ, ನಾನು ಏನು ಮಾಡಿದ್ರು ಮಾಡು, ನಾನಿದ್ದೀನಿ ಹಿಂದೆ, ನಾನು ಸಪೋರ್ಟು ಮಾಡ್ತೀನಿ ಅಂತ ಹೇಳಿ ಅಂತಾರಲ್ವ. ಸೊ ಅದಕ್ಕಿಂತ ಪುಣ್ಯ ಬೇರೆ ಯಾವುದೂ ಅಲ್ಲ ಹೆಣ್ಮಕ್ಳಿಗೆ. ಆ ಥರ ಗಂಡದಿರು ಸಿಗೋದು ತುಂಬ ರೇರು, ಸಿಕ್ಕರೆ ಅವ್ರ ಪುಣ್ಯ ಅಷ್ಟೇ. ಸುಮಾರು ಹೊತ್ತು ಫೋನ್ ಯೂಸ್ ಮಾಡಿದರೆ ಏನೋ ಒಂಥರ ಡೌಟಲ್ಲಿ ಪಡೋದು. ಆ್ಯಂಡ್ ಎಲ್ಲರೂ ಈಚೆ ಹೋದರೆ, ಇವಾಗ ನೋಡಿ ನಾನು ಸೀರೆ ತರಲಿಕ್ಕೆ ಅಂತ ಹೋಗ್ತೀನಿ, ಆ್ಯಂಡ್ ಏನಾದ್ರು ಮೆಟೀರಿಯಲ್ ಬೇಕಂತ ಅಂದರೆ ಸುಮಾರು ದೂರ ಹೋಗ್ತೀನಿ. ನನ್ನ ಮಗನ ಕರ್ಕೊಂಡು ಹೋಗ್ತೀನಿ, ನಾನು ಸುಮಾರು ದೂರಗಳು ಹೋಗ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ. ಒಂದು ವಿಷಯನೂ ನಾನು ಇಲ್ಲಿ ಈಚೆ ಅಂಗಡಿಗೆ ಹೋಗ್ತೀನಿ ಅಂತ ಅಂದರೆ ಹಸ್ಬೆಂಡಿಗೆ ಕಾಲ್ ಮಾಡಿ ಹೇಳ್ತೀನಿ, ಹೇಳಿ ಎಲ್ಲೂ ಹೋಗಲ್ಲ. ಹಾಗೆ ಒಂದು ಪಿನ್ ತರಬೇಕಂತಂದ್ರೆ ನನ್ನ ಹಸ್ಬೆಂಡ್ ಕೇಳೇ ಕೇಳ್ತೀನಿ ನಾನು. ಅವ್ರು ಕೇಳು ಅಂತ ಹೇಳಿ ನನ್ನ ಮೇಲೆ ಎಕ್ಸ್ಪೆಕ್ಟೇಷನ್ ಇರಲ್ಲ, ಬಟ್ ನನಗೆ ನನ್ನ ಪರ್ಸ್ನಲಿ ನನ್ನ ಗಂಡಗೆ ಹೇಳ್ತೀನಿ ಏನು ಮಾಡಬಾರ್ದು ಅಂತ ನನ್ನೊಂದು ಥಾಟು. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡಿಗೆ ಹೇಳ್ತೀನಿ, ಏನು ಮಾಡಲ್ಲ ನಾನು.
ಅವರು ಹಾಗೆ, ನೀನು ಯಾಕೆ ಹೋದೆ, ಎಲ್ಲಿ ಹೋದೆ, ಏನು ಮಾಡಿದೆ ಅಂತ ಏನೂ ಕೇಳಲ್ಲ. 1000 ರುಪೀಸ್ ನನ್ನ ಕೈಗೆ ಕೊಟ್ಟರು ಅಂತ ಅಂದರೆ ಏನಕ್ಕೋ ಕೇಳಿರ್ತೀನಿ ನಾನು ಸುಮ್ಮನೆ. ನಾನು ಅವ್ರಿಗೆ ಗೊತ್ತು ನಾನು ದುಂದು ವೆಚ್ಚ ಮಾಡಲ್ಲ, ಸುಮ್ಮನೆ ಅನ್ನೆಸೆಸರಿ ಖರ್ಚು ಮಾಡಲ್ಲ ಅಂತ ಗೊತ್ತು ಅವರಿಗೆ. ಸೊ ಅದಕ್ಕೋಸ್ಕರ ಏನು ಕೇಳಲ್ಲ ಅವರು. 1000 ರುಪೀಸ್ ನನ್ನ ಕೈಯಾಗ ಕೊಟ್ಟರು ಅಂತ ಅಂದರೆ ಇದು ಏನು ಮಾಡಿದೆ ಅಂತ ಕೇಳಲ್ಲ ಅವರು. ಅವ್ರಿಗೆ ಗೊತ್ತು ಅದು ಯೂಸ್ಫುಲ್ ಆಗೋ ಟೈಮಲ್ಲಿ ಯೂಸ್ಫುಲ್ ಮಾಡ್ಕೊಂಡಿರ್ತಾಳೆ ಅವಳು ಅಂತ. ಸೊ ಇನ್ನೊಂದು ಟೈಮಲ್ಲಿ ಹಸ್ಬೆಂಡ್ ಹತ್ರ ಏನೋ ಒಂದು ಕಾಸು ಇಲ್ಲದೆ ಇರ್ಬೋದು, ಯಾವುದೇ ಗಂಡಸರ ಹತ್ರನೂ ಎಲ್ಲ ಟೈಮಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನನ್ನ ಹಸ್ಬೆಂಡ್ ಕುಬೇರ ಅಂತ ಹೇಳಲ್ಲ ನಾನು. ಒಂದು ಟೈಮಲ್ಲಿ ಅವ್ರ ಹತ್ರನೂ ಇಲ್ದಂಗೆ ಇರುತ್ತೆ, ಆ ಟೈಮಲ್ಲಿ ನಾನು ಕೊಟ್ಟಿರ್ತೀನಿ. ಸೊ ಅದನ್ನು ಅವರು ನೆನ್ಪಿಟ್ಕೊಳ್ತಾರೆ, ಈ ನನ್ನ ಟೈಮಲ್ಲಿ ಅವಳು ನನಗೆ ಕೊಡ್ತಾಳೆ, ಸೊ ನಾನು ಅವಳಿಗೇನು ಕೇಳಬಾರ್ದು ಅಂತ ಅವ್ರಿಗೆ ಕೂಡ ಅನಿಸಿರುತ್ತೆ, ಅದಕ್ಕೋಸ್ಕರ ಕೇಳಲ್ಲ. ಸೊ ಹಾಗೆಯೇ ಇವಾಗ ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಇನ್ವೆಸ್ಟ್ ಮಾಡಿದರೆ ಹಸ್ಬೆಂಡು, ನಾನು ಎಷ್ಟೇ ದುಡೀಲಿ, ಎಲ್ಲೇ ನನ್ನ ಅರ್ನಿಂಗ್ ಆಗಲಿ, ನನ್ನ ಸ್ಟಿಚಿಂಗಲ್ಲಿ ಅರ್ನಿಂಗ್ ಆಗಲಿ, ಸೊ ನಾನು ಯಾವುದನ್ನು ಬಳಸ್ತಾ ಇಲ್ಲ, ನಾನು ಹಾಗೆ ಇಟ್ಕೊಳ್ತಾ ಇದ್ದೀನಿ. ಈಗ ಸೀರೆ ಬಿಸ್ನೆಸ್ಗೆ ಸುಮಾರು ದುಡ್ಡು ಬೇಕು, ಅದನ್ನು ಅವರೇ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಹಸ್ಬೆಂಡೇ ಕೊಡ್ತಾ ಇದ್ದಾರೆ ದುಡ್ಡನ್ನ. ಅದರಲ್ಲಿ ಏನು ನಮಗೆ ಸ್ವಲ್ಪ ಅಂದರೆ ಸೆಲ್ಲಿಂಗ್ ಆಗ್ತಾ ಅಂದರೆ ಇವಾಗ ಎಲ್ಲನೂ ಸೇಲ್ ಆಗ್ತಾ ಅನ್ನಂಗಿಲ್ಲ, ಸ್ವಲ್ಪ ಡೆಡ್ ಪೀಸ್ಗಳು ಉಳಿದಿರುತ್ತೆ. ಸೊ ಅದನ್ನು ನಾವು ತಂದಿರೋದಕ್ಕಿಂತ ಒಂದು ಸ್ವಲ್ಪ ರೇಟಿಗೆ ಮಾರ್ಬೋದು ಅಷ್ಟೇ, ನಾವು ಹೇಳ್ಕೊಂಡಿದ್ದ ರೇಟಿಗೆ ಹೋಗಲ್ಲ ಅದು. ಸೊ ಈ ಥರ ಆಗಿರುತ್ತೆ. ಆವಾಗ ನನ್ನ ಹಸ್ಬೆಂಡ್ ನಾನು ಕೇಳಲ್ಲ, ಯಾಕೆ ಲಾಭವಾಗಲಿಲ್ಲ, ಯಾಕೆ ನಷ್ಟ ಆಯಿತು ಅಂತ ಯಾವತ್ತೂ ಕೇಳಿಲ್ಲ. ಯಾಕಂತಂದರೆ ಬಿಸ್ನೆಸ್ ಅಂದಮೇಲೆ ಏಳು ಬೀಳು ಇದ್ದಿದ್ದೆ. ಸೊ ಇವಾಗ ನಾನು ಸ್ಟಾರ್ಟ್ ಮಾಡಿ ಸುಮಾರು ದಿನ ಏನಾಗಿಲ್ಲ, ಸುಮಾರು ತಿಂಗಳುಗಳಾಗಿಲ್ಲ, ಸುಮಾರು ದಿನ ಆಗಿದೆ ಅಷ್ಟೇ, ಸುಮಾರು ತಿಂಗಳುಗಳಾಗಿಲ್ಲ. ಸೊ ಅದಕ್ಕೋಸ್ಕರ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ, ಆಗತ್ತೆ ನೀ ಮಾಡು, ಒಳ್ಳೇದಾಗಲಿ, ಚೆನ್ನಾಗೇ ಮಾತಾಡು, ಚೆನ್ನಾಗೇ ತೋರಿಸು ಸೀರೆಗಳನ್ನ, ಒಳ್ಳೆ ಸೀರೆ ತೊಗೊಂಬ, ಜಾಸ್ತಿ ತಂದ್ಕೊಂಡು ಕೈ ಸುಟ್ಕೊಬೇಡ, ಕಮ್ಮಿ ತೊಗೊಂಡು ಮಾಡು ಅಂತ ಹೇಳ್ಕೊಡ್ತಾರೆ. ಸೊ ಇದ್ರಿಗಿಂತ ಸಪೋರ್ಟಿವ್ ಆಗಿರೋ ಹಸ್ಬೆಂಡ್ ಯಾರು ಸಿಗ್ತಾರೆ? ಇವಾಗ ದುಡ್ಡು ಕೊಟ್ಟಾರೆ ಅದಕ್ಕಿಂತ ಡಬಲ್ ಬರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಕೆಲವರಿಗಿರುತ್ತೆ. ಸೊ ನನ್ನ ಹಸ್ಬೆಂಡ್ ಹೆಂಗಂತ ಅಂದರೆ, ಹೋದರೆ ಹೋಗಲಿ, ನಂದಲ್ಲ ಅಂತ ಹೇಳಿ ಇದು ಮಾಡ್ಕೊ. ಅದೇ ಹೇಳ್ತೀನಲ್ಲ, ನನ್ನ ಹತ್ರ ನನ್ನ ಹಸ್ಬೆಂಡ್ ಏನೂ ಹೇಳಲ್ಲ, ಕೆಲವ್ರ ಹತ್ರ ಹೇಳ್ಕೊಳ್ತಾರೆ ನನ್ನ ಹೆಂಡತಿ ಹೆಂಗೆ ಅಂತ. ಸೊ ಇದೇ ಥರ ಹಸ್ಬೆಂಡ್ ನನಗೂ ಬೇಕಾಗಿತ್ತು, ಸಿಕ್ಕಿದ್ದಾರೆ. ಅದರಲ್ಲೂ ನಾನು ನಿಮ್ಗೆ ಹೇಳ್ತೀನಿ ಇವಾಗ ಒಂದು ಸೀಕ್ರೆಟು, ಇದು ಹೇಳಿದೆ ಅನಿಸುತ್ತೆ ನಿಮ್ಗೆ, ಹೇಳಿಲ್ಲ ಅಂತಂದರೆ ಇವಾಗ ಹೇಳ್ತೀನಿ. ಈಗ ನವರಾತ್ರಿ ಟೈಮಲ್ಲಿ 9 ದಿನ ವ್ರತ ಮಾಡೋದಿರುತ್ತೆ. ನಾನು ಇದು ಹೇಳಿದ್ದೆ ನಿಮಗೆ, ನವರಾತ್ರಿ ಟೈಮಲ್ಲಿ ವ್ರತ ಮಾಡ್ತೀನಿ 9 ದಿನ ನಾನು ಕಟ್ಟುನಿಟ್ಟಾಗಿ ವ್ರತ ಮಾಡಿ 3ರಿಂದ 4ರಿಂದ 5 ಗಂಟೆ ಒಳಗನೆ ಪೂಜೆ ಎಲ್ಲ ಆಗಬೇಕು. ತುಳಸಿ ಕಟ್ಟೆ ಅಂದರೆ ತುಳಸಿ ಕಟ್ಟೆ ಪೂಜೆ, ಮನೆ ಪೂಜೆ ಆ್ಯಂಡ್ ಬನ್ನಿ ಪತ್ರಿ ಗಿಡ, ಆಮೇಲೆ ಎಲ್ಲ ಕಟ್ಟೆ ಪೂಜೆ ಎಲ್ಲ ಆಗ್ಬೇಕು. ನಮ್ಮ ಊರ ಕಡೆ ಎಲ್ಲ ಹೋಗ್ತಿದ್ವಿ. ಇಲ್ಲಿ ನನಗೆ ಮನೆ ಹತ್ರನೇ ಸಿಕ್ಕಿತ್ತು, ಹಳೆ ಮನೆ ಹತ್ರ ಸಿಕ್ಕಿತ್ತು, ಬನ್ನಿ ಕಟ್ಟೆ ಎಲ್ಲ ಸಿಕ್ಕಿತ್ತು. ಸೊ ಒಂದು ಪೂಜೆ ಮಾಡ್ತಿದ್ದೆ. ಇವಾಗ ಈ ಮನೆಗೆ ಬಂದಿದ್ದೀನಿ, ಇಲ್ಲೂ ಬಿಡಲ್ಲ ನಾನು, ನೆಕ್ಸ್ಟ್ ಹೋಗೇ ಹೋಗ್ತೀನಿ ನವರಾತ್ರಿ ಟೈಮಲ್ಲಿ. ಸೊ ಹಾಗೆ ಆ ಟೈಮಲ್ಲಿ 9 ದಿನ ಕಟ್ಟುನಿಟ್ಟಾಗಿ ನನಗೇನು ಕೇಳ್ಕೊಂಡಿರ್ತೀನಿ ಅಂತ ಹೇಳಿ ಅಂದ್ಕೊಂಡು ಮಾಡಿದರೆ, ಅದು ಶ್ರದ್ಧೆಯಿಂದ ಮಾಡಿದರೆ ಅದು ಹಾಗೇ ಆಗುತ್ತೆ. ಯಾವತ್ತೂ ಆ ದೇವಿ ಕೊಡದೇ ಇರಲ್ಲ, ಅದು ಶ್ರದ್ಧೆಯಿಂದ ಮಾಡಬೇಕಷ್ಟೇ. 9 ದಿನ ನಾನು ಊರಲ್ಲಿ ಬೇಡ್ಕೊಂಡಿದ್ದಿಷ್ಟೇ, ಮದುವೆ ಮಾಡಬೇಕು ಅಂತ ಹೇಳ್ತಾಯಿದ್ರು ಮನೇಲಿ. ಏನೇ ಆಗಲಿ ನನಗೆ ಒಳ್ಳೆ ಗಂಡ ಸಿಗಬೇಕು ಅಷ್ಟೇ, ಅವನು ಶ್ರೀಮಂತ ಆಗಿರಬೇಕು, ರಿಚ್ ಆಗಿರಬೇಕು, ಅವನ ಹತ್ರ 10 ಕಾರ್ ಇರಬೇಕು, ಒಂದು ದೊಡ್ಡ ಬಂಗ್ಲೆ ಇರಬೇಕು ಅಂತ ನಾನು ಕೇಳಿಲ್ಲ. ನನ್ನ ಗಂಡ ನನ್ನ ರೆಸ್ಪೆಕ್ಟಾಗಿ ನೋಡ್ಕೊಳ್ಳಿ, ನಾನು ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿದೆ. ಎಲ್ಲರೂ ಲೇಡೀಸಿಗೆ ಇದ್ದೇ ಇರುತ್ತೆ ನನ್ನ ಗಂಡ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ. ಸೊ ಹಾಗೆಯೇ ನನ್ನ ಗಂಡ ಶ್ರೀಮಂತ ಆಗಿದ್ರೂ ಪರವಾಗಿಲ್ಲ, ಒಳ್ಳೆ ಮನುಷ್ಯ ಆಗಿರಬೇಕು, ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಇರಬಾರ್ದು ಅಂತ. ನನ್ನ ಗಂಡ ಒಂದು ಏಲಡಿಕೆ ಕೂಡ ಹಾಕಲ್ಲ. ಸೊ ಈ ಥರ ನಾನು ಬೇಡ್ಕೊಂಡಿದ್ದೇನೋ ಆ ದೇವಿ ನನಗೆ ಕೊಟ್ಟಳು, ಆಯ್ತಾನಾ? ನಾನಿವಾಗ 7 ಇಯರ್ಸ್ ರನ್ನಿಂಗು ನನ್ನ ಮದುವೆ ಆಗಿ, ಇದುವರೆಗೂ ಒಂದು ಕಂಪ್ಲೇಂಟ್ ಇದೆ ನನ್ನ ಗಂಡನ ಹತ್ರ ಅಂತಂದ್ರೆ ಯಾವುದೂ ಇಲ್ಲ. ಹಾಗೆ ನನ್ನ ಫ್ಯಾಮಿಲಿ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ನನ್ನ ಹಸ್ಬೆಂಡ್ ನನ್ನ ಫ್ಯಾಮಿಲಿ ಕಡೆ ಅಂದ್ಕೊಳ್ಳಿ, ಅಮ್ಮನ ಮನೆ ಫ್ಯಾಮಿಲಿ ಕಡೆ ಯಾವುದೇ ಥರ ಕಂಪ್ಲೇಂಟ್ಸು ಇದುವರೆಗೂ ನನ್ನ ಹಸ್ಬೆಂಡ್ ಬಗ್ಗೆ ಬಂದಿಲ್ಲ. ನಾನು ಕೂಡ ಎಲ್ಲೂ ಹೇಳ್ಕೊಂಡಿಲ್ಲ, ಇದ್ದರೆ ತಾನೇ ಹೇಳ್ಕೊಳ್ಳೋಕ್ಕೆ, ಯಾವುದೂ ಇಲ್ಲ. ಸೊ ಈ ಥರ ನನಗೆ ನಾನೇ ಏನಾದರೂ ಅಮ್ಮ ಹಿಂಗೆ ಅಂದ್ಬಿಟ್ರಮ್ಮ ಅಂತ ಹೇಳಿ ಅಮ್ಮಂಗೆ ಅಂದ್ರೂ ಆ ತಾಯ್ದಿರು ಏನೋ ಹೇಳ್ಬೇಕು ಅವಾಗ, ಏ ನಿನ್ನ ಗಂಡನ ಬಿಟ್ಪ ಅಂತ ಹೇಳಲ್ಲ. ಯಾವ ತಾಯ್ದಿರಾದರೂ ಅಯ್ಯೋ ನಿನ್ನ ಗಂಡ ಬಗ್ಗೆ ಹೇಳ್ತೀಯಾ, ನಿನ್ನ ಗಂಡ ಏನಂತ ನನಗೆ ಗೊತ್ತು, ನೀನೇ ಸುಮ್ಮನಾಗಿ ಬಾಯಿ ಮುಚ್ಕೊಂಡಿರೋ ಅಂತ ಹೇಳ್ತಾರೆ ಬಿಟ್ಟರೆ ನನ್ನ ಗಂಡನ ಬಗ್ಗೆ ಏನು ಹೇಳಿದ್ರು ಯಾರು ನಂಬಲ್ಲ. ಯಾಕಂದರೆ ಅವ್ರು ಹಂಗಿದ್ದಾರೆ ಆ್ಯಕ್ಚುಲಿ. ನನ್ನ ತಂದೆ ತಾಯಿನ ಅವ್ರ ತಂದೆ ತಾಯಿ ಥರ ನೋಡ್ಕೊಳ್ತಾರೆ, ಅವರಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ ಅವ್ರ ತಂಗಿನೂ ಆಯಿತು, ಅವರು ಅಷ್ಟೇ ಪ್ರೀತಿಸ್ತಾರೆ, ಯಾವುದನ್ನು ಮುಂದೆ ಹೇಳ್ಕೊಳ್ಳಲ್ಲ. ಈಗ ನಾನು ಹೆಂಗೆ, ನನ್ನ ಗಂಡ ಹೆಂಗೆ, ಬಿಂದು ಹೆಂಗೆ ಅಂತ ನನ್ನ ಮುಂದೆ ನನ್ನ ಹೇಳ್ಕೊಳ್ಳಲ್ವಲ್ಲ. ಸೊ ಅದೇ ಥರ ಅವ್ರು ಯಾವುದನ್ನು ಓಪನ್ ಆಗಿ ಹೇಳ್ಕೊಳ್ಳಲ್ಲ. ಸೊ ಓಕೆ, ಡನ್. ಇಷ್ಟು ನನ್ನ ಗಂಡನ ಬಗ್ಗೆ ಗುಣಗಾನ. ಸೊ ಎಷ್ಟು ಮಾಡಿದ್ರೂ ಕಮ್ಮಿ ಆಗಲ್ಲ ಅದು. ಸೊ ಈ ಥರ ಇತ್ತು. ಆ್ಯಂಡ್ ಸ್ಟಿಚಿಂಗ್ ಅಂತೂ ತುಂಬ ಅಂದರೆ ತುಂಬ ಬಂದಿದೆ, ಯಾವುದನ್ನು ಮಾಡೋಕ್ಕಾಗ್ತಾ ಇಲ್ಲ. ಸೊ ಅವರು ಟೈಮ್ ಕೊಟ್ಟಿದ್ದಾರೆ ಯಾವಾಗಾದರೂ ಮಾಡಿಕೊಡು ಅಂತ ಹೇಳಿ, ಅದಕ್ಕೋಸ್ಕರ ಬಿಟ್ಟಿದ್ದೀನಿ. ಸೊ ಯಾವುದನ್ನು ಅರ್ಜೆಂಟ್ ಇಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಮಿಷಿನ್ ನೋಡ್ಬೋದು ನೀವು, ಅದು ವೇಸ್ಟ್ ಕ್ಲಾತ್ ಅಂತ ಸಿಕ್ಕಾಪಟ್ಟೆ ಇದೆ. ನಾನು ವೇಸ್ಟ್ ಕ್ಲಾತ್ನ ಬಿಸಾಕಲ್ಲ, ಪಿಲ್ಲೋ ಮಾಡಿಬಿಡ್ತೀನಿ. ಊರ ಕಡೆ ಕೊಟ್ಟು ಕಳಿಸಿದರೆ ಫಂಕ್ಷನ್ಗಳಲ್ಲೆಲ್ಲ ಜನರಿಗೆ ಹಾಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿ. ಆಮೇಲೆ ಥ್ರೆಡ್ ಅಂತೂ ಒಂದು ಸರಿ ನಾನು ಬೇಕಾದಾಗ ಇಷ್ಟು ಥ್ರೆಡ್ನ ತಂದಿಟ್ಕೊಂಡ್ಬಿಡ್ತೀನಿ. ಬೇಕಾ ಪದೇ ಪದೇ ಯಾರು ಹೋಗ್ತಾರೆ ಅಂಗಡಿಗಳಿಗೆಲ್ಲ, ಒಂದು ಕಡೆ ಕುತ್ಕೊಂಡು ನಾನು ಸ್ಟಿಚ್ ಮಾಡೋಕತ್ರ ಎಲ್ಲ ಮೆಟೀರಿಯಲ್ ಬೇಕು ನನಗೆ, ಇದ್ದಿರಬೇಕದು, ಅದಕ್ಕೋಸ್ಕರ. ಆಮೇಲೆ ಪಾಲ್ಸ್ ಆಗಿರ್ಬೋದು, ಎಲ್ಲ ಕಲರ್ಸು ಒಂದೊಂದು ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಫುಲ್ ಇತ್ತು, ಅಂದರೆ ಮೇಲ್ಗಡೆನೂ ಇಟ್ಟಿದ್ದೆ, ಎಲ್ಲ ಖಾಲಿಯಾಗಿದೆ. ಇವಾಗ ಇಷ್ಟು ಮಿಕ್ಕಿದೆ. ಆ್ಯಂಡ್ ನೋಡ್ಬೋದು ಕುಚ್ಚು, ಸಿಂಪಲ್ ಕುಚ್ಚು ಹಾಕ್ತೀನಿ ನಾನು, ಬೇಬಿ ಕುಚ್ಚು ಥರ ಹಾಕ್ತೀನಿ. ಬೇಕಂತ ಅಂದರೆ ಹಾಕ್ತೀನಿ. ಅವ್ರಿಗೇನಾದ್ರು ಒಳ್ಳೆ ಸೀರೆ ಇತ್ತು, ಒಳ್ಳೆ ಸ್ಯಾರಿ ಇತ್ತು, ಅದಕ್ಕೆ ಕುಚ್ಚು ಏನು ಬೇಡ ಬಿಡಮ್ಮ ಅಂತಂದ್ರೆ ಅವ್ರೇನೋ ಕಾಸ್ಟ್ಲಿ ಅಂದ್ಕೊಂಡಿರ್ತಾರೆ. ಬಟ್ ನಾನು ಹಂಗಲ್ಲ, ಒಳ್ಳೆ ಸ್ಯಾರಿ ಅಂತ ಅಂದರೆ ಅದಕ್ಕೆ ಅಷ್ಟೇ ಪರ್ಫೆಕ್ಟ್ ಆಗಿರಬೇಕು ಅಂತ ಹೇಳಿ ನಾನೇ ಬೇಬಿ ಕುಚ್ಚನ್ನ ಹಾಕ್ಕೊಡ್ತೀನಿ. ಅದು ಯಾವ ಥರ ಪೇ ಮಾಡಿಸ್ಕೊಳ್ಳಲ್ಲ. ಸೊ ಆ ಥರ. ಆ್ಯಂಡ್ ನೋಡ್ಬೋದು ಇಲ್ಲಿ ಕಳ್ಸೋಕ್ಕೆ ಇನ್ನೊಂದು ಕಾಯಿ ಮೊಳಕೆ ಬಂದಿದೆ. I am so happy. ಅಂದರೆ ಮೊನ್ನೆ ಮೊನ್ನೆ ನೋಡಿದೆ ನಾನು, ಶುಕ್ರವಾರ ಕಳಸ ತೊಳೆಯೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೆ, ಅವಾಗ ನೋಡಿದೆ, ಫುಲ್ ಹ್ಯಾಪಿ ನಾನು. ಇವಾಗ ಆಲ್ರೆಡಿ 4 ಗಿಡ ಇದೆ ಮನೇಲಿ, ಇದು 5ನೇ ಗಿಡ ನೋಡ್ಬೋದು ನೀವು. ಸೊ ಆ್ಯಂಡ್ ಇಲ್ಲಿ ಬಟರ್ ಫ್ರೂಟ್ ಜ್ಯೂಸ್ ರೆಡಿ ಆಗ್ತಾ ಇದೆ, ಹಸ್ಬೆಂಡ್ ಮಾಡ್ತಾಯಿದ್ರೆ. ಆ್ಯಂಡ್ ಮನೇಲಿದ್ದರೆ ಶನಿವಾರ ಭಾನುವಾರ ನಂಗೆ ಯಾವ ಟೆನ್ಷನ್ ಇರಲ್ಲ, ಅಂದರೆ ಅಡುಗೆ ಮಾಡೋಕ್ಕೆ ನಾನೇ ಮಾಡೋದು ಅಡುಗೆನ, ಬಟ್ ಈ ಥರ ಜ್ಯೂಸ್ ಆಗಿರ್ಬೋದು, ಆಮೇಲೆ
ಸ್ನ್ಯಾಕ್ಸ್ ಆಗಿರ್ಬೋದು, ಏನಾದರೂ ಮಾಡ್ತಾರೆ. ಸೊ ಈ ಥರ ಇತ್ತು ಇವತ್ತಿನ ದಿನ. ತುಂಬ ಸಿಂಪಲ್ಲಾಗಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. ಆ್ಯಂಡ್ ತುಂಬ ವ್ಲಾಗ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ನಾನು ಎಷ್ಟೋ ಸರಿ ಅಂದ್ಕೊಂಡಿರ್ತೀನಿ ವ್ಲಾಗ್ನ ಸರಿಯಾಗಿ ಮಾಡಬೇಕು ಅಂತ, ಬಟ್ ಹಾಗೇ ಇರಲ್ಲ. ಸೊ ನೋಡೋಣ, ಟ್ರೈ ಮಾಡ್ತೀನಿ.
ಇನ್ನೇನು ಶ್ರಾವಣ ಮಾಸ ಸ್ಟಾರ್ಟು, ಇನ್ನಂತೂ ತುಂಬಾ ಬ್ಯುಸಿ ಅಂತ ಹೇಳ್ಬೋದು. ಗೌರಿ ಕೂರಿಸ್ತೀನಿ ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ವ್ರತ ಅದೆಲ್ಲ ಮಾಡಬೇಕಾಗತ್ತೆ. ಯಾವ ಥರ ಮಾಡ್ತೀನಿ ಅಂತ ನಿಜ ಸೀರಿಯಸ್ಲಿ ನಂಗೆ ಗೊತ್ತಿಲ್ಲ. ನೋಡೋಣ, ಆದಷ್ಟು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೇನೋ ಈ ಹಬ್ಬಗಳಲ್ಲೆಲ್ಲ ಮಾಡೋಕ್ಕೆ ತುಂಬಾ ಇಷ್ಟ, ವ್ರತ ಮಾಡೋಕ್ಕೆ ತುಂಬಾ ಇಷ್ಟ. ಅದರಲ್ಲಿ ನಮ್ಮದು ಗೌರಿ ಅಂತೂ ಮೇನ್ ಆಗಿರುತ್ತೆ, ಸೊ ಅದು ಮಾಡಲೇಬೇಕು, ಅದನ್ನು ಚೆನ್ನಾಗಿ ಮಾಡ್ತೀನಿ. ನೋಡೋಣ, ಪುಟಾಣಿ ಮನೆ ಆಗಿರೋದ್ರಿಂದ ಅಲ್ಲಿ ಹೆಂಗೆ ಅರೇಂಜ್ಮೆಂಟ್ ಮಾಡ್ತೀನಿ ಅಂತ ನನಗಂತೂ ಗೊತ್ತಿಲ್ಲ. ಇನ್ನು ಯಾವುದೇ ಥರ ಪ್ಲ್ಯಾನ್ ಇಲ್ಲ, ನೋಡ್ಬೇಕು ಯಾವ ಥರ ಮಾಡ್ತೀನಿ ಅಂತ. ಆ್ಯಂಡ್ ಈ ಥರ ಬಟರ್ ಫ್ರೂಟ್ ಜ್ಯೂಸು ನಾವು ಇಯರ್ಲಿ ಈ ಥರ ಬೇಸಿಗೆ ಟೈಮಲ್ಲಿ ಕುಡಿತಿದ್ವಿ. ಇವಾಗ ಸ್ವಲ್ಪ ಲೇಟ್ ಆಯಿತು. ವರ್ಷಕ್ಕೆ ಒಂದು ಸರಿನಾದ್ರು, ಒಂದು ಸರಿ ಇಲ್ಲ ಜಾಸ್ತಿ ಕುಡಿತೀವಿ, ಬಟ್ ಸ್ವಲ್ಪ ಕಾಸ್ಟ್ಲಿ ಆದ್ರೂ ವರ್ಷಕ್ಕೆ ಒಂದು ಸರಿನಲ್ಲ, ವರ್ಷಕ್ಕೆ ಒಂದು ಸರಿ ಅಂದರೆ ಒನ್ ಟೈಮ್ ಅಲ್ವಾ ಅದು. ಸೊ ಅದಕ್ಕೋಸ್ಕರ ನನ್ನ ಅನ್ಸಿದ ಪ್ರಕಾರ ಇಯರ್ಲಿ ಏನು ಸೀಸನ್ ಬರುತ್ತೆ, ಆ ಸೀಸನಲ್ಲಿ ಏನು ಬೆಳೆಯುತ್ತೆ, ಸೊ ಅದನ್ನೆಲ್ಲ ತಿನ್ನಬೇಕು ಅಂತ. ಹಾಗೆ ಕೆಲವೊಬ್ರಿಗೆ ಆಗಲ್ಲ ತಿಂದರೆ. ಸೊ ಅದೇ ಥರ ನಮ್ಮ ಮನೇಲಿ ಕೂಡ ಇದೆ ಕೆಲವೊಂದು, ಈಗ ಅವರೆಕಾಳು ಆಗಿರ್ಬೋದು, ಸೊ ಆ್ಯಂಡ್ ಬೀನ್ಸ್ ಆಗಿರ್ಬೋದು, ಸೊ ಬೀನ್ಸ್ ಅಂತೇನೆ ಸಾರಿ, ಬಟಾಣಿ ಆಗಿರ್ಬೋದು, ಹಸಿ ಬಟಾಣಿ ಆಗಿರ್ಬೋದು, ಸೀಸನಲ್ಲಿ ಒನ್ ಟೈಮ್ ಬರೋದು. ಸೊ ಅದನ್ನ ತಿಂದ್ಬಿಡ್ಬೇಕು. ನಮ್ಮ ಮನೇಲಿ ಹೆಂಗೆ ಅಂದರೆ ಬಟಾಣಿ ಆಗಲ್ಲ, ಆಮೇಲೆ ಈ ಏನು ಅವರೆಕಾಳು ಆಗಲ್ಲ. ಸೊ ಅದೆಲ್ಲ ಸ್ವಲ್ಪ ಒನ್ ಟೈಮ್ ಮಾಡೋಕ್ಕಷ್ಟೇ, ವರ್ಷಕ್ಕೆ ಒಂದೇ ಸರಿ ಒಂದೇ ಟೈಮ್ ಮಾಡೋಕ್ಕಷ್ಟೇ. ನಮ್ಮ ಲಕ್ಷ್ಮಿ ಅಂತೂ ಈ ಬಟರ್ ಫ್ರೂಟ್ ಜ್ಯೂಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕುಡಿತಾಳೆ. 4-5 ತಂದಿದ್ರು, ಏನಿಲ್ಲ ಅಂದರೂ ಅರ್ಧ ಕೆಜಿ ಮೇಲಿತ್ತು ಹಣ್ಣು. ಅರ್ಧ ಕೆಜಿ ಅಲ್ಲ, 1 ಕೆಜಿ ಹತ್ತತ್ರನೇ ಇತ್ತು. 5 ಹಣ್ಣು ಅಂದರೆ 1 ಕೆಜಿ ಹತ್ತತ್ರ ಬರುತ್ತೆ. ಸೊ ಅಷ್ಟಿತ್ತು. ಅದನ್ನೆಲ್ಲ ದಿನಕ್ಕೆ ಒಂದು ಸರಿ ಮಾಡ್ಕೊಂಡು ಕುಡಿದ್ವಿ. ಅಂದರೆ 5 ದಿನ ಮುಗಿಸಿದ್ವಿ ಇವತ್ತು. ಲಕ್ಷ್ಮೀನೂ ಚೆನ್ನಾಗಿ ಕುಡಿತಾಳೆ, ಮನ್ವಿತಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಚೆನ್ನಾಗಿತ್ತು.
Thank you, ಚೆನ್ನಾಗಿದೆ. ಹಾಂ, ಚೆಸ್ ಮರಿ ರೀ, ಬರ್ರಿ. ಹಾಂ, ಚೆಸ್ ಚೆಸ್. ಹಾಂ, ಹಿಡಿದಿ ಮಗನೇ, ಆತು. ಹಾಂ.